ನೋಡಿದ್ರಲ್ಲ ವಿಡಿಯೋನ, ವಿಡಿಯೋದಲ್ಲಿ ಕ್ಲಿಯರ್ ಆಗಿದೆ. ಏನ್ ಟ್ರೀಟ್ಮೆಂಟ್ ಕೊಡ್ತೀರಾ ಅಂದ್ರೆ ಅವ್ರಿಗೆ ಉತ್ತರನೇ ಇಲ್ಲ. ನಾವು ಟ್ರೀಟ್ಮೆಂಟ್ ಕೊಟ್ಟುವಾ ಬಿಟ್ಟುವಾ ಏನಂತಾನೆ ಅವ್ರಿಗೆ ಗೊತ್ತಿಲ್ಲ. ಯಾಕೆ ಟ್ರೀಟ್ಮೆಂಟೇ ಕೊಟ್ಟಿಲ್ಲ. ಇನ್ನಲ್ಲಿಂದ ಅವರು ಟ್ರೀಟ್ಮೆಂಟ್ ಏನ್ ಟ್ರೀಟ್ಮೆಂಟ್ ಕೊಟ್ರಿ ಅಂತ ಹೇಳಿದ ತಕ್ಷಣ ಹೌದು ನಾವು ಕೊಟ್ವಿ ಅಂತ ಹೇಳಕ್ಕಾಗುತ್ತೆ. ಎಂತ ಆಸ್ಪತ್ರೆ ನೋಡಿ, ಒಬ್ರು ಹೋಗ್ತಾರೆ ಪಾಪ ಬಡವರು ಯಾರೋ ಹೋಗ್ತಾರೆ. ಬಡವರು ಅಂತಲ್ಲ, ಇವತ್ತು ಯಾರಿಗೆ ಹೆಲ್ತ್ ಇಶ್ಯೂ ಆದ್ರೂ ಎಲ್ರು ಕೂಡ ಆಸ್ಪತ್ರೆಗೆ ಹೋಗ್ಬೇಕು. ಬಡವರು ದೊಡ್ಡವರು ಅನ್ನೋದಿರಲ್ಲ, ಆಸ್ಪತ್ರೆಗೆ ಹೋಗ್ತಾರೆ. ಎಲ್ಲೋ ನಮ್ಮವ್ರನ್ನ ಉಳಿಸ್ಕೊಳ್ಳೋಣ, ಏನೋ ಲಾಸ್ಟ್ ಮೂಮೆಂಟ್ ಅಲ್ಲಿ ಎಲ್ಲೋ ಜೀವ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಆಸ್ಪತ್ರೆ ಕರ್ಕೊಂಡೋದ್ರೆ ಈ ಕಾರ್ಡ್ರೋಡ್ ಆಸ್ಪತ್ರೆ ದರಿದ್ರದವ್ರು ಏನ್ ಮಾಡ್ತಾರೆ ಹೇಳಿ? ಅವರು ಈ ಇವ್ದೇ ತಗೊಂಡ ಫಾರ್ ಎಕ್ಸಾಂಪಲ್ ಈ ಪೇಷಂಟ್ ಹೋಗ್ತಾರೆ, ಹೋಗಿ ಎಂಟ್ರಿ ಆಗ್ಬೇಕಾದ್ರೆ ಆ ಆ ಪೇಷಂಟು ಸಾವನ್ನಪ್ತಾರೆ. ಸೊ ಇಹಲೋಕ ತ್ಯಜಿಸ್ತಾ ಹೋಗ್ತಾರೆ, ಇಹಲೋಕ ತ್ಯಜಿಸ್ತಾರೆ. ಸೊ ಸತ್ತೋದ್ಮೇಲೆ ಏನಾಗುತ್ತೆ, ಕರ್ಕೊಂಡೋಗ್ತಾರೆ ಡೈರೆಕ್ಟ್ ಆಗಿ ಆ ಪೇಷಂಟ್ನ ಕರ್ಕೊಂಡೋಗ್ತಾರೆ. ಒಳಗ್ ಕರ್ಕೊಂಡೋಗಿ ಇ ಸಿ ಜಿ ಮಾಡ್ತಾರೆ. ಇ ಸಿ ಜಿ ಮಾಡಿದ್ಮೇಲೆ ಬರೀ ಇ ಸಿ ಜಿ ಮಾಡಿ, ಸಾಮಾನ್ಯವಾಗಿ ಎಲ್ಲ ಆಸ್ಪತ್ರೆಲೂ ನಾವು ಒಂದು ಪೇಷಂಟ್ನ ಕರ್ಕೊಂಡು ಹೋದಾಗ ಅವರು ಅಡ್ಮಿಷನ್ ಮಾಡುವಂತಹ ಪ್ರಕ್ರಿಯೆ ಇರುತ್ತೆ. ಅಡ್ಮಿಷನ್ ಮಾಡ್ತಾರೆ, ಅದು ಒಂದು ರೂಲ್ಸ್ ಇರುತ್ತೆ. ಅಡ್ಮಿಷನ್ ಆ ಒಂದು ಏನು ಫೈಲ್ ಇದೆಯಾ ಆ ಫೈಲ್ನ ಫಿಲಪ್ ಮಾಡಿದ್ಮೇಲೆ ಅವರ ಕುಟುಂಬಸ್ಥರ ಹತ್ರ ಸಿಗ್ನೇಚರ್ ಹಾಕ್ಸ್ಕೊಂತಾರೆ. ಅದಾದ್ಮೇಲೆ ಒಂದು ಕೇಸ್ ಫೈಲ್ ಅಂತ ಆಗುತ್ತೆ. ಆ ಕೇಸ್ ಫೈಲ್ನ ಓಪನ್ ಮಾಡ್ತಾರೆ. ಆ ಓಪನ್ ಮಾಡೋ ಟೈಮಲ್ಲಿ ಎಟ್ ಎ ಟೈಮಲ್ಲಿ ಆ ಪೇಷಂಟ್ಗೆ ಏನಾದ್ರು ತುಂಬಾ ಸೀರಿಯಸ್ಸು ತುಂಬಾ ಏನಾರು ಆದಾಗ I C ಯುಗೆ ಹಾಕಿ ಎಮರ್ಜೆನ್ಸಿಲಿ ಕರ್ಕೊಂಡು ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಎಲ್ಲವೂ ಕೂಡ ಇಂಚಿಂಚು ಕೂಡ ಪೇಷಂಟ್ನ ಒಳಗೆ ಕರ್ಕೊಂಡು ಹೋಗಿದ್ದು ಕೂಡ ಅಟೆಂಡರ್ಗೆ ಮಾಹಿತಿ ಇರುತ್ತೆ. ಆದ್ರೆ ಇಲ್ಲ, ಆ ಥರ ಮಾಡಿಲ್ಲ. ಕರ್ಕೊಂಡು ಹೋಗ್ತಾರೆ, ಇ ಸಿ ಜಿ ಮಾಡ್ತಾರೆ. ಹಾ ಮಾಡಿದ್ರೆ E C G E C ಜಿಲಿ ಗೊತ್ತಾಗ್ಬೇಕು ತಾನೆ ಪೇಷಂಟ್ ಯಾವ ಥರ ಯಾವ ಕಂಡೀಷನ್ ಅಲ್ಲಿ ಇದ್ದಾರೆ ಅಂತ. ಇ ಸಿ ಜಿ ರಿಪೋರ್ಟ್ ಎಷ್ಟೊತ್ತಿಗೆ ಬರುತ್ತೆ? ಒಂದಿನ ಬಿಟ್ಟ ಬರುತ್ತೆ, ಹತ್ತು ನಿಮಿಷಕ್ಕೆ ಇ ಸಿ ಜಿ ರಿಪೋರ್ಟ್ ಬರುತ್ತೆ ರೀ. ಗೊತ್ತಾಗಲ್ವಾ ಇವ್ರಿಗೆ ಇ ಸಿ ಜಿ ಮಾಡಿದಾಗ? ಇ ಸಿ ಜಿ ಮಾಡಿದ್ಮೇಲೆ ಇಲ್ಲಿ ಪೇಷಂಟ್ನ ಕರ್ಕೊಂಡು ಹೋಗ್ಬಿಟ್ಟು ಅಡ್ಮಿಷನ್ನು ಮಾಡ್ಕೊಳಲ್ಲ, ಬೆಡ್ ಮೇಲೆ ಮಲಗಿಸ್ತಾರೆ. ಅವ್ರು ಸತ್ತೋಗಿರ್ತಾರೆ ಆ ಪೇಷಂಟು, ಆದ್ರೂ ಮಲಗಿಸ್ಕೊಂಡು ಆರು ಗಂಟೆ ಆದ್ಮೇಲೆ ಇವರು ಅವ್ರ ಕುಟುಂಬದವ್ರನ್ನ ಕರೆದ್ಬಿಟ್ಟು ಇಲ್ಲ ಅವ್ರು ಸತ್ತೋಗ್ಬಿಟ್ಟಿದ್ದಾರೆ, ಪೋಸ್ಟ್ ಮಾರ್ಟಮ್ ಕಳಿಸಿ ಅಂತ ಹೇಳ್ಬಿಟ್ಟು ರಾಮಯ್ಯ ಆಸ್ಪತ್ರೆಗೆ ಹೇಳ್ತಾರೆ. ಅಂದ್ರೆ ಯಾರ್ರೀ ಇವರು? ಇವರು ಆಸ್ಪತ್ರೆಯವರ, ಇವರು ಡಾಕ್ಟರ್ಗಳ, ಅಥವಾ ಇವರು ಆಸ್ಪತ್ರೆಯಲ್ಲಿರುವಂತಹ ಸಿಬ್ಬಂದಿಗಳ? ಒಂದ್ ಜೀವಕ್ಕೆ ಬೆಲೆ ಇಲ್ವಾ? ಒಂದು ಮನೇಲಿ ಅವರಿಗೆ ಎಮೋಷನ್ಸ್ ಇರಲ್ವಾ? ಲಾಸ್ಟ್ ಮೂಮೆಂಟ್ ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತಾರೆ? ಎಲ್ಲೋ ಜೀವ ಉಳಿಯುತ್ತೆ. ಎಲ್ಲರ ಮನೇಲೂ ಯಾರಿಗೋ ಒಬ್ರಿಗೆ ಸೀರಿಯಸ್ ಆದಾಗ ಆಸ್ಪತ್ರೆ ಕರ್ಕೊಂಡು ಹೋಗೋದು ಡಾಕ್ಟರ್ ನಮ್ ನಮ್ಮವ್ರನ್ನ ಯಾರನ್ನ ಒಬ್ರನ್ನ ಜೀವ ಉಳಿಸ್ತಾರೆ, ಆ ಮೂಮೆಂಟ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇವ್ರು ಆ ಮೂಮೆಂಟ್ ಅಲ್ಲಿ ಕರ್ಕೊಂಡು ಹೋಗಿದ ತಕ್ಷಣನೇ ಅವ್ರು ಯಾರು ಏನು ಕುಲ ಗೋತ್ರ ಏನು ನೋಡಲ್ಲ, ಕರ್ಕೊಂಡು ಹೋಗು, ತಗ ಇ ಸಿ ಜಿ ಮಾಡು, ಇ ಸಿ ಜಿ ಮಾಡು, ಆರು ಗಂಟೆ ಇ ಸಿ ಜಿಲಿ ಏನ್ ಬೇಕಾದ್ರೂ ಬರ್ಲಿ, ಸತ್ತೋಗಿದ್ದಾರೆ ಅಂತ ಬಂದ್ರೂ ಕೂಡ ಇವ್ರು ಕೇರ್ ಮಾಡಲ್ಲ. ಅಲ್ಲರಿ, ಮೃತದೇಹಕ್ಕೆ ಇ ಸಿ ಜಿ ಮಾಡ್ತಾರೆ, ಆರು ಗಂಟೆಗಳ ಕಾಲ ಅದೇ ಆಸ್ಪತ್ರೆಯಲ್ಲಿ ಇಟ್ಕೊಂತಾರೆ ಅಂತ ಅಂದ್ರೆ ಇವ್ರು ಇನ್ನು ಎಷ್ಟು ದಂಧೆ ಮಾಡ್ಬೋದು? ಯಾಕೆ ಇಲ್ಲ, ಆ ಪೇಷಂಟ್ ಕಂಡೀಷನ್ ತುಂಬಾ ಸೀರಿಯಸ್ ಆಗಿದ್ರೆ ಬೇರೆ ಆಸ್ಪತ್ರೆಗೆ ಹೋಗಿ ಅಂತ ರೆಫರ್ ಮಾಡ್ತಾರೆ. ಆದ್ರೆ ಈ ದರಿದ್ರ ಆಸ್ಪತ್ರೆಯಲ್ಲಿ ಹಂಗ್ ಮಾಡಿಲ್ಲ. ಸತ್ತೋದ್ರೂ ಕೂಡ ಮೃತದೇಹ ಇಟ್ಕೊಳೋದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಆರು ಗಂಟೆ ಆದ್ಮೇಲೆ ಆರು ಗಂಟೆ ಆದ್ಮೇಲೆ ಕುಟುಂಬಸ್ಥರಿಗೆ ಹೇಳ್ತಾರೆ, ಅಯ್ಯೋ ಸತ್ತೋಗಿದ್ದಾರೆ, ಸಾವನ್ನಪ್ಪಿದ್ದಾರೆ ಅಂತಾರೆ.
ನೋಡಿ, same pin to pin Gabbar ಸಿನಿಮಾದಲ್ಲಿರುವಂತಹ story. ಈ ಸ್ಟೋರಿ ನೋಡ್ತಾ ಇದ್ರೆ ಗಬ್ಬರ್ ಸಿನಿಮಾನೇ ನೆನಪಾಗುತ್ತೆ. ಅಕ್ಷಯ್ ಕುಮಾರ್ ಆಸ್ಪತ್ರೆಗೆ ಹೋಗ್ತಾರೆ, ಮೃತದೇಹ ಇಟ್ಕೊಂತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಸೇಮ್ ಇದೇ ಕರ್ಮಕಾಂಡ ಇದೇ ಕಾರ್ಡ್ ರೋಡ್ ಆಸ್ಪತ್ರೆಯಲ್ಲಿ ಪ್ರತಿನಿತ್ಯ ಪ್ರತಿ ದಿನಕ್ಕೆ ಇದು ಯಾರ್ಯಾರು ಹೋಗ್ತಾರೋ ಎಲ್ಲ ಆಗ್ತಿರೋದು ಇದೆ. ಆಸ್ಪತ್ರೆಗೆ ಸೀರಿಯಸ್ ಆದವ್ರು ಹೋದ್ರು ಇದೇ ತರ. ಎಲ್ಲೋ ಒಂದ್ ಕಡೆ ಇನ್ನೇನ್ ಚಾನ್ಸಸ್, ಬದುಕೋ ಚಾನ್ಸಸ್ ಒಂದ್ ಪರ್ಸೆಂಟ್ ಇದೆ, ಎಲ್ಲೋ ಬದುಕ್ತಾರೆ ಅಂತ ಆಸ್ಪತ್ರೆ ಕರ್ಕೊಂಡೋದ್ರೆ ಇದೇ ಹಣೆ ಬರ. ಮೃತದೇಹಕ್ಕೆ ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಅದ್ರಲ್ಲಿ ದುಡ್ಡು ಮಾಡಿ ಅದಲ್ದೇನೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅಂತೇಳಿ ಕುಟುಂಬದವರಿಗೆ ಮೃತದೇಹನೇ ಕೊಡದೆ ಪೋಸ್ಟ್ ಮಾರ್ಟಮ್ ಮಾಡ್ತಲ್ಲ. ಅಲ್ಲ ರೀ, ನ್ಯಾಚುರಲ್ ಡೆತ್ ಜಸ್ಟ್ ಹಿಂಗ್ ಮುಟ್ಟಿದ್ರೆ ಸಾಕು ಗೊತ್ತಾಗುತ್ತೆ, ಸಾಮಾನ್ಯ ಮನುಷ್ಯರಿಗೆ ಗೊತ್ತಾಗುತ್ತೆ ಆ ಒಂದು ಬಾ ಏನು ದೇಹ ಸತ್ತೋಗುತ್ತಾ ಇಲ್ವಾ, ಯಾವ ತರ ಇದೆ ಅಂತ. ಅದು ನೋಡಲ್ಲ, ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ, ಅಲ್ಲೊಂದಷ್ಟು ದಂಧೆ, ಅದ್ರ ಮೇಲೆ ಎಫ್ ಐ ಆರ್ ಹಾಕ್ಸ್ಬೇಕಂತಪ್ಪ. ಇದ್ಯಾವ್ದೋ ಹೊಸ ರೂಲ್ಸು ಕಾರ್ಡ್ ರೋಡ್ದು, ಇವ್ರ ಕರ್ಮಕಾಂಡ ರೂಲ್ಸ್ ಅಲ್ಲ.